ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಮಾತಾಡ್ತಾ ಇರೋದು. Welcome to Nithyajeevanavlogs. ಇಂದು ಪ್ರತಿ ವರ್ಷ ನವೆಂಬರ್ ಮಾಹೆಯಲ್ಲಿ ಅಂತರರಾಷ್ಟ್ರೀಯ ದತ್ತು ಮಾಸಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಹಾಗೆ ಇಂದು ನಮ್ಮ ತಾಲೂಕಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಗುಬ್ಬಿ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಸಿಬ್ಬಂದಿಯ ಸಹಯೋಗದೊಂದಿಗೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಕಾರ್ಯಕ್ರಮಕ್ಕೆ ಗ್ರೇಡ್ 2 ತಹಶೀಲ್ದಾರ್ ಮೇಡಮ್ರವರು ಹಸಿರು ನಿಶಾನೆ ತೋರುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ತಾಲೂಕು ಆರೋಗ್ಯಾಧಿಕಾರಿಗಳು, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ದತ್ತು ಪಡೆಯಬೇಕು. ಮತ್ತೆ ಮಕ್ಕಳನ್ನ ಮಾರಾಟ ಮಾಡುವುದು ಮತ್ತೆ ಕೊಳ್ಳುವುದು ಶಿಕ್ಷಾರ್ಹ ಅಪರಾಧ ಅನ್ನೋದ್ರ ಬಗ್ಗೆ ಸಾರ್ವಜನಿಕರಿಗೆ ಹೆಚ್ಚಿನದಾಗಿ ಅರಿವು ಮೂಡಿಸೋದಕ್ಕೆ. ಪ್ರಸ್ತುತ ದಿನಗಳಲ್ಲಿ ಏನಾಗ್ತಿದೆ ಅಂತಂದ್ರೆ, ಯಾರೋ ಒಬ್ಬರ ಮಕ್ಕಳನ್ನ ಯಾರಿಗೋ ಒಬ್ಬರಿಗೆ ದುಡ್ಡಿನ.
ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ವತಿಯಿಂದ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಂತಹ ಗೌತಮ್ ಅವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡ್ತಾ ದತ್ತು ಸ್ವೀಕಾರದ ಮಜಲುಗಳನ್ನು ತಿಳಿಸುತ್ತಾ ಸಾಗಿದರು. ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಕೆಲವೊಂದು ಪೋಸ್ಟರ್ಸ್ಗಳನ್ನು ಹಿಡಿದು ನಡೆಯುವುದರ ಮುಖಾಂತರ ಅವುಗಳಲ್ಲಿ ಅನೇಕ ಮಾಹಿತಿಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವ ಕೆಲಸವನ್ನು ಮಾಡಿದರು. ಎಲ್ಲೇ ಆಗಲಿ ನಮಗೆ ಮಕ್ಕಳು ಸಿಕ್ಕಿದು ಅಂತ ಅಂದ ತಕ್ಷಣ ನಾವು ಹಿಂದೆ ಮುಂದೆ ನೋಡದೆ ತಗೊಂಬಂದ್ಬಿಟ್ಟು ನಮಗೆ ಮಕ್ಕಳಿಲ್ಲ ಬಿಡು, ನಾವು ಸಾಕ್ಕೊಳ್ಳೋಣ ಅಂತೇಳಿ ಸಾಕ್ಕೊಳ್ತೀವಿ. ಆದರೆ ನಾವು ಆ ರೀತಿ ಮಾಡೋ ಹಾಗಿಲ್ಲ. ಯಾಕೆ ಅಂತ ಅಂದರೆ ಮನುಷ್ಯರು ಕೂಡ ಸರ್ಕಾರದ ಸ್ವತ್ತೇ ಅಲ್ವಾ? ಹಾಗಾಗಿ ನಾವು ಯಾವುದೇ ಮಗು ಸಿಕ್ಕಿದ್ರೂ ಕೂಡ ಮೊದಲು ಅದನ್ನು ನಾವು ಇಲಾಖೆಯ ವಶಕ್ಕೆ, ಆರೋಗ್ಯ ಇಲಾಖೆಯ ವಶಕ್ಕೆ ಮಗುವನ್ನು ಕೊಡಬೇಕು. ನಂತರ ನಾವು ಕಾರಾ ವೆಬ್ಸೈಟ್ ಮುಖಾಂತರ ನಾವು ಅರ್ಜಿಯನ್ನು ಹಾಕಿ ನಮಗೆ ಸೀನಿಯಾರಿಟಿ ಪ್ರಕಾರ ಮಕ್ಕಳನ್ನು ಕೊಡಲಾಗುತ್ತೆ, ಆಯಿತಾ? ನಾವು ಅಪ್ಲಿಕೇಶನ್ನ ಮೊದಲು ಹಾಕಬೇಕು. ಮತ್ತು ನಮಗೆ ಈ ಥರ ಮಕ್ಕಳು ಎಲ್ಲಾದರೂ ಸಿಕ್ಕಿದ್ರೂ ಕೂಡ ತಕ್ಷಣ ನಾವು ಆರೋಗ್ಯ ಇಲಾಖೆಯ ಗಮನಕ್ಕೆ ಇದನ್ನು ತರಬೇಕು.
ಬಾಲ ನ್ಯಾಯ, ಮಕ್ಕಳ ಪಾಲನೆ ಮತ್ತು ರಕ್ಷಣೆ ಕಾಯ್ದೆ 2015, ತಿದ್ದುಪಡಿ 2020. ಅನಾಥ ಪರಿತ್ಯಕ್ತ ಮಗುವನ್ನು ಕಾನೂನಿನ ಮಾರ್ಗದರ್ಶನ ನೀಡುತ್ತೇವೆ. ಮಕ್ಕಳ ಸಹಾಯ.
ಈ ಕುರಿತು ಪ್ರತಿಜ್ಞಾ ವಿಧಿಯನ್ನು ಕೂಡ ಸ್ವೀಕರಿಸಲಾಯಿತು. ಮಾನವ ಸರಪಳಿಯನ್ನು ನಿರ್ಮಿಸಿ ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಲಾಯಿತು. ಹಾಗೆ ನನ್ನ ಪ್ರೀತಿ ಅಂಗನವಾಡಿ ಕಾರ್ಯಕರ್ತೆ ಸರೋಜಮ್ಮ ಅವರ ಅಂಗಡಿ ಹತ್ರ ಹೋಗಿ ಅಲ್ಲಿ ಅವರ ಮಕ್ಕಳನ್ನು ಮಾತಾಡಿಸಿ ಜ್ಯೂಸ್ ಕೂಡ ಕುಡಿದು ಅಲ್ಲಿ ಸ್ವಲ್ಪ ಹೊತ್ತು ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಏಕೆ ಅಂತಂದರೆ ಆಲ್ರೆಡಿ ಸಮಯ ಆಗ 1 ಗಂಟೆ ಆಗೋಗಿತ್ತು. ಆದ್ದರಿಂದ ಎಲ್ಲರೂ ಕೂಡ ಜಿಲ್ಲಾ ರಕ್ಷಣಾ ಘಟಕ ವತಿಯಿಂದ ಹಣ್ಣುಗಳನ್ನು ಕೂಡ ವಿತರಣೆ ಮಾಡಲಾಯಿತು. ನಂತರ ನಾವು ಗುಬ್ಬಿ ಶ್ರೀ ಚನ್ನಬಸವೇಶ್ವರ ಸ್ವಾಮಿಯ ದರ್ಶನಕ್ಕೆ ಹೊರಟ್ವಿ. ತುಂಬ ರಶ್ ಇದ್ದಿದ್ದರಿಂದ ನಾವು ನೇರವಾಗಿ ಊಟ ಮಾಡೋದಕ್ಕೆ ಅಂತ ಹೊರಟ್ವಿ. ಊಟದ ಹಾಲು ಕೂಡ ತುಂಬಾ ರಶ್ ಇತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಹೋಗಿ ಸಮಾಧಾನ ಕುಳಿತು ಊಟ ಮಾಡಿದ್ವಿ. ಮತ್ತು ಪಾಯಸ, ಬೂಂದಿ, ಬಾತು, ಅನ್ನ, ಸಾಂಬಾರು ಊಟ ಅಂತೂ ತುಂಬಾ ರುಚಿಯಾಗಿತ್ತು. ಎಲ್ಲ ಕಾರ್ಯಕ್ರಮಕ್ಕೆ ಬಂದಿದ್ದಂತಹ ನನ್ನೆಲ್ಲ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಹೋಗಿ ಊಟ ಮಾಡಿದ್ವಿ. ಇದು ಏಕೆ ಅಂತಂದರೆ ಇದು ಕೊನೆಯ ಕಾರ್ತಿಕ ಮಾಸ ಆಗಿತ್ತು. ಇವತ್ತು ಸೋಮವಾರ, ಕಡೇ ಕಾರ್ತಿಕ ಸೋಮವಾರ. ಈ ಒಂದು ಉಪಹಾರ ಸಿಕ್ಕಿದೆ ಒಂದು ಪುಣ್ಯ ಅಂತ ಅನ್ಬೇಕು. ಊಟ ಮುಗಿಸಿ ಅಲ್ಲಿಂದ ಎಲ್ಲರೂ ಕೂಡ ಮತ್ತೆ ನಾ ಆಫೀಸಿಗೆ ಹೊರಟ್ವಿ. ಇದಾಗಿತ್ತು ನನ್ನ ಇವತ್ತಿನ ಲಾಗ್. ನನ್ನ ಈ ಲಾಗ್ ಹೇಗಿತ್ತಂತ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.